ನಮಸ್ತೆ ವೀಕ್ಷಕರೇ, ನಾವು ಈ ದಿವಸ ದುರ್ಗಾಪರಮೇಶ್ವರಿ ವಾರಾಹಿಯಮ್ಮನ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ ಒಬ್ಬರು ಭಕ್ತರಿದ್ದಾರೆ, ಅವರ ಹತ್ರ ನಾವು ಮಾತಾಡೋಣ. ನಮಸ್ತೆ, ನಿಮ್ಮ ಹೆಸರು ಮತ್ತು ಊರು?
ರಜಿತಾ ರೈ, ಸಜಿಪ. ನನ್ನ ಊರು ಸಜಿಪ.
ನೀವು ಈ ಕ್ಷೇತ್ರಕ್ಕೆ ಯಾರಿಂದ ಬಂದರು, ಯಾರು ನಿಮ್ಮನ್ನು ಕರ್ಕೊಂಡು ಬಂದರು?
ನಮ್ಮ ಮುಖ್ಯ ರಜತ್ ಮುಖೇನವೇ ನಾನು ಬಂದದ್ದು. ನನ್ನ ಗಂಡನ ಸಮಸ್ಯೆ ಇರುವ ಕಾರಣ ರಜತಲ್ಲಿ ಅದರ ಬಗ್ಗೆ ನಾನು ವಿಚಾರಿಸಿದಾಗ ಅವನು ಇಲ್ಲಿಯ ಒಂದು ಮಹಿಮೆಯನ್ನು ತಿಳಿಸಿದಾಗ ನಾನು ಇಲ್ಲಿಗೆ ಬಂದೆ. ಅದೇ ನನಗೆ ಬಂದು ಒಳ್ಳೆಯದಾಗಿದೆ.
ಅಂದರೆ ನೀವು ಕ್ಷೇತ್ರದಲ್ಲಿ ಯಾವಾಗದಿಂದ ಬರ್ತಾ ಇದ್ದೀರಿ?
ಈಗ ನಾನು ಬಾರದ 8 ವರ್ಷ ಆಯಿತು.
ಮೊದಲು ಯಾವಾಗ ಕ್ಷೇತ್ರಕ್ಕೆ
ತುಂಬ ಬಂದಿದ್ದೇನೆ ನಾನು. ನಂತರ ನನಗೆ ಕಷ್ಟಗಳು ಬರುವಾಗ ದೇವರ ನಂಬಿಕೆ ಎಲ್ಲ ಒಮ್ಮೆಗೆ ಹೋಯಿತು. ಪುನಃ ನಾನು ದೇವರ ಭಕ್ತಿ ಮಾಡ್ತಾ ಇದ್ದೇನೆ. ಕನಸಿನಲ್ಲೂ ಸಹ ಅಮ್ಮ ಬರ್ತಾ ಇದ್ದಾರೆ. ಅಮ್ಮ ನನಗೆ ದಾರಿ ತೋರಿಸಿದ್ದಾರೆ. ನನ್ನ ಮಗಳು ಡಾಕ್ಟರ್ ಆಗಬೇಕಾದರೂ ಆ ತಾಯಿಯ ಆಶೀರ್ವಾದ ಸಿಕ್ಕಿದೆ. ಅದಕ್ಕೆ ರಜತ್ಗೂ thanks ಹೇಳ್ತೇನೆ, ಸುನೀಲ್ ಸ್ವಾಮಿ thanks ಹೇಳ್ತಾ ಇದ್ದೇನೆ. ಅದಲ್ಲದೆ ಮೊದಲ ಸಲ ನಾನು ಅಮ್ಮನ ಕ್ಷೇತ್ರಕ್ಕೆ ಬಂದಾಗ ನನಗೆ ಒಂದು ಪ್ರಥಮ ಬಾರಿಗೆ ಅಮ್ಮ ಚೆನ್ನೈಗೆ ಕರೆದುಕೊಂಡು ಹೋಗಲು ನನಗೆ ಒಂದು ಮಾರ್ಗವನ್ನು ತೋರಿಸಿದರು ಸುನೀಲ್ ಮತ್ತು ರಜತ್ ಮುಖೇನ. ಅಲ್ಲಿ ಒಂದು ಕಂಡ ಒಂದು ಭಾಗ್ಯ ಏನಂತೇಳಿದರೆ ತಾಯಿಯ ದರ್ಶನ. ದಾರಿಯಲ್ಲಿ ಹೋಗುವಾಗ ನಾನು, ಸುನೀಲ್, ನೀವು ಮೂವರು ಹೋಗುವಾಗ ಆ ತಾಯಿಯ ದರ್ಶನವನ್ನು ಕಂಡೆವು. ಹಾಗೆ ಈಗಲೂ ನನಗೆ ಕನಸು ಕಣ್ಣಿನಲ್ಲಿ ಕಟ್ಟಿದಂತಿದೆ. ಆ ತಾಯಿಯ ಮುಂದೆ ಹೋಗಿ ಸುನೀಲ್ ವಾಪಸ್ ಬಂದು ಅಮ್ಮನ ಕಾಲನ್ನು ಗಟ್ಟಿಯಾಗಿ ಇಟ್ಕೊಂಡ್ರು. ಅವರು ತಮಿಳ ತೆಲುಗ ಏನೋ ಮಾತಾಡ್ತಿದ್ರು. ಆವಾಗ ನಮಗೆ ಭಾಷೆ ಬರ್ತಿರಲಿಲ್ಲ. ಆದರೆ ಅದು ಆ ದಂಡವನ್ನು ಅವರು ಆಸೆಪಟ್ಟರು ಸುನೀಲ್. ನಂತರ ನಾವು ತ್ರಿಶೂಲ ತಕೊಂಡು ಬಂದು ಕ್ಷೇತ್ರಕ್ಕೆ ತಲುಪಿದಾಗ ಮರು ಮಂಗಳವಾರ ಕ್ಷೇತ್ರಕ್ಕೆ ಬಂದು ಆ ತ್ರಿಶೂಲವನ್ನು ಅಮ್ಮನಿಗೆ ಒಪ್ಪಿಸಿದಾಗ ಅಮ್ಮ ಹೇಳಿದ ಮಾತು, ನನ್ನ ದರ್ಶನವನ್ನು ನೀವು ಕಂಡ್ರಿ, ದಂಡವನ್ನು ನೋಡಿ ಮಗು ಆಸೆಪಟ್ಟ ಅಂತ ಒಂದು ಮಾತುಗಳು ಈಗಲೂ ನನ್ನ ಕಣ್ಣಿಗೆ ಕಟ್ಟಿದಂತಿದೆ. ಯಾಕಂತ ಹೇಳಿದರೆ ಆ ಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ. ಆ ಅಮ್ಮನ ಒಂದು ದರ್ಶನ ಸಿಗಬೇಕಾದ್ರೆ ಅಷ್ಟೊಂದು ಮನಸ್ಸು ಶುದ್ಧವಾಗಿರಬೇಕು ಅಂತ ನಾನು ತಿಳ್ಕೊಳ್ತೇನೆ. ಎಲ್ಲರಿಗೂ ಆ ಭಾಗ್ಯ ಬರುವುದಿಲ್ಲ. ನನಗೆ ಆ ಭಾಗ್ಯ ಸುನಿಲ್ ಮತ್ತು ರಜತ್ ಮುಖೇನ ಸಿಕ್ಕಿದೆ. ಅದಕ್ಕೆ ನಾನು ಅಮ್ಮನಿಗೆ ಕೋಟಿ ಕೋಟಿ thanks ಹೇಳ್ತಾ ಇದ್ದೇನೆ. ನನಗೆ ಇಲ್ಲಿಗೆ ಬರಲಿಕ್ಕೆ ಮನಸ್ಸಿದೆ, ಆದರೆ ನನ್ನ ಪರಿಸ್ಥಿತಿ ಹಾಗಿದೆ. ನನ್ನ ಗಂಡ ಎಲ್ಲಿಗೆ ಹೋಗ್ಲಿಕ್ಕೂ ಪ್ರಶ್ನೆ ಕೇಳಿರ್ಕೊ ಪ್ರಶ್ನೆ ಕೇಳಲಿಕ್ಕೆ ಹೋಗ್ತಾಳೆ ಅವರ ಮೆಂಟಾಲಿಟಿ ಆಗಿದೆ. ಅದು ಅವ್ರಿಗೆ ಗೊತ್ತಿಲ್ಲ. ತಾಯಿಯ ಒಂದು ಸಾನ್ನಿಧ್ಯ, ತಾಯಿಯ ಒಂದು ಕಾರ್ಣಿಕ ನನ್ನ ಗಂಡನಿಗೆ ಗೊತ್ತಿಲ್ಲ ಅನಿಸ್ತದೆ. ನನಗೆ ಗೊತ್ತಿದ್ದಷ್ಟು ಅವ್ರಿಗೆ ಏನು ಗೊತ್ತಿಲ್ಲ. ಭಕ್ತಿ ಇದೆ ಅವರಿಗೆ, ಈ ಕೈ ಮುಗಿತಾರೆ ಅಷ್ಟೇ ಅವರದ್ದು.
ಅದೇ ಈಗ ನೀವು ದರ್ಶನ ಸೇವೆಗೆಲ್ಲ ಬಂದಿದ್ದೀರಾ, ನೀವು ತುಂಬ ಪವಾಡ ನೋಡಿರ್ಬೋದು.
ಹೌದು.
ಯಾವುದಾದ್ರೂ ನೆನಪಿದೆ ನಿಮಗೆ, ನಿಮ್ಮ ಕಣ್ಣೆದುರಾದ ತಾಯಿಯ ದರ್ಶನ ಸೇವೆ?
ಹೌದು, ಏನಾದರೂ ನಾನು ಅಮ್ಮನಿಗೆ ಕುಂಕುಮ ಆರತಿ ಎಲ್ಲ ಬೆಳಗಿದ್ದೇನೆ. ನನಗೆ ಆ ಭಾಗ್ಯ ತಾಯಿ ಒದಗಿಸಿಕೊಟ್ಟಿದ್ದಾರೆ. ಇಲ್ಲಿ ಮನಸ್ಸಿನಲ್ಲಿ ಸಂಶಯವನ್ನು ಪಡ್ಕೊಂಡ ಅವರಿಗೂ ಪರೀಕ್ಷೆಗಳನ್ನು ನೀಡಿದ್ದಾರೆ, ಕಷ್ಟವನ್ನು ಕೊಟ್ಟಿದ್ದಾರೆ. ಆ ಒಂದು ಆ ತಾಯಿಯ ಕಾರ್ಣಿಕ ಏನು ಅಂತ ತಿಳಿಸಲು ಆ ತಾಯಿ ಕೆಲವೊಂದು ಸೂಚನೆಗಳು ನನ್ನ ಕಣ್ಣಿನಲ್ಲಿ ಕೆಲವು ಭಕ್ತರ ಮುಖೇನ ನಾನು ನೋಡಿದ್ದೇನೆ.
ಹೌದು.
ಕೆಲವರು ಭಕ್ತರಿಗೆ ಅವರು ನೀಡಿದ ಆ ಅಮ್ಮನ ಹತ್ತಿರ ನಿಂತಾಗ ಅವರು ಕೊಟ್ಟ ನುಡಿಗಳು ಅದೆಲ್ಲ ನನಗೆ ನೆನಪಿದೆ.
ಹಾಂ ಹಾಂ
ತಾಯಿ ಹೇಳಿದ್ದು, ನೀವು ಆ ತಪ್ಪು ಮಾಡಿದಿರಿ, ನಾನು ಹಾಗೆ ಎಲ್ಲ ಕೆಲವೊಂದು ವಿಚಾರದಲ್ಲಿ ಅಮ್ಮನ ತುಂಬ ಅವರು ಒಂದು ಮಾತುಗಳು ಅದೆಲ್ಲ ನನಗೆ ನೆನಪಿದೆ.
ಹಾಂ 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 ಹೇಳಿ. ಹ್ಞೂ ಹ್ಞೂ
ಇವತ್ತು ನಾನು ಬರಬೇಕಾದ್ರೆ ನನಗೆ ಮೊನ್ನೆಯಿಂದ ಅನಿಸ್ತಾ ಇತ್ತು, ಚಂಡಿಕಾ ಹೋಮ ಉಂಟು, ನಾನು ಹೋಗ್ಲಾ ಹೋಗ್ಲಾ ಅಂತ ಮನಸ್ಸಿನಲ್ಲಿ ಇತ್ತು. ಅದಕ್ಕೆ ಮುಂಚೆ ನೆನೆಸಿದೆ ನಾನು, ತಾಯಿ ನಿಮ್ಮ ಸನ್ನಿಧಾನಕ್ಕೆ ಬರಲಿಕ್ಕೆ ಆಗಲಿಲ್ಲ, ಆದರೆ ನನ್ನ ಮಗಳ ಒಂದು ವಿದ್ಯೆಗೆ ದಾರಿ ತೋರಿಸಿದ ಅಮ್ಮ ನೀವು, ನಿಮ್ಮ ಹತ್ರ ಯಾಕೆ ಬರ್ತೇನೋ ಗೊತ್ತಿಲ್ಲ ಅಂತ. ಅದಕ್ಕೆ ತಕ್ಕ ನನ್ನ ಗೆಳತಿಗೂ ಕನಸಿನಲ್ಲೇ ಅಮ್ಮ ಕಂಡು ನಾವು ಹೋಗುವ, ಅಲ್ಲಿ ಭಾರಿ ಪಾವಿತ್ರ್ಯತೆ ಇದೆ, ನನ್ನ ಅತ್ತೆಯ ಮಗ ಸಹ ಹೇಳಿದ್ದಾನೆ ಅಲ್ಲಿಗೆ ಹೋಗುವ ಅಂತ. ಅವರು ಇವತ್ತು ದರ್ಶನದಲ್ಲೂ ಹೇಳಿದರು, ನನ್ನ ಮಗಳನ್ನು ನಾನು ಕರೆದುಕೊಂಡು ಬಂದೆ, ಅದಕ್ಕೋಸ್ಕರ ನಾನು ಬಂದೆ ಅಂತ. ನನಗೆ ತುಂಬ ಖುಷಿಯಾಯಿತು, ಕಣ್ಣೀರು ಸಹ ಬಂತು. ಆ ತಾಯಿಯ ಸಾನ್ನಿಧ್ಯ ಅಂಥದ್ದು. ಅದಕ್ಕೆ ಬೆಳಗಲಿಕ್ಕೆ ಎಲ್ಲ ಜನರ ಸಹಕಾರ. ನಾನು ನೆನೆಸ್ತಾ ಇದ್ದೇನೆ, ಆ ತಾಯಿ ಬಂದಾಗ ನಾನು ಹೋಗ್ತೇನೆ. ಅಮ್ಮನಿಗೆ ಸಹಕಾರ ಅಲ್ಲ, ಇಷ್ಟ ತನಕ ನಿಲ್ಲಿಸಿದ್ದಾರೆ ನನ್ನನ್ನು. ಅಮ್ಮ ಅಂತ ಎರಡು ಅಕ್ಷರ ಎಲ್ಲ ಕಡೆಯಲ್ಲೂ ಒಂದೇ. ಅಮ್ಮನ ಕಾರ್ಣಿಕ ನಮಗೆ ಅದು ಹತ್ತಿರದಲ್ಲಿ ಬಲ್ಲವರಿಗೆ ಮಾತ್ರ ಗೊತ್ತು. ಹಾಗಾಗಿ ಅದನ್ನು ನಾನು ತುಂಬ ಖುಷಿಯಿಂದ ಇವತ್ತು ನಾನು ಅಮ್ಮನ ದರ್ಶನವನ್ನು ನೋಡಿದೆ ಇಲ್ಲಿ ತಾಯಿಯ ಸಾನ್ನಿಧ್ಯದಲ್ಲಿ. ಆ ತಾಯಿಗೆ ಕೋಟಿ ಕೋಟಿ ಪ್ರಣಾಮಗಳು.
ಸರ್, ಇವಾಗ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಆಗಬೇಕಂತ ಜೀರ್ಣೋದ್ಧಾರ ಸಮಿತಿ ಮಾಡಿದ್ದಾರೆ, ಅದೇ ರೀತಿ ಸೇವಾ ಟ್ರಸ್ಟ್ ಇದೆ. ಸೊ ನಿಮ್ಮ ಕಡೆಯಿಂದ ನೀವು ಜೀರ್ಣೋದ್ಧಾರಕ್ಕೆ ಏನು ಮಾಡಬೇಕಂತ ಯೋಚನೆ?
ನನಗೆ ತಾಯಿಯ ಆಶೀರ್ವಾದ ಇದೆ ಅಂತ ಗೊತ್ತು. ತಾಯಿ ಒಂದು ಸಲ ದರ್ಶನದಲ್ಲಿ ನನಗೆ ಹೇಳಿದ್ದಾರೆ, ನೀನು ನನ್ನ ಕ್ಷೇತ್ರದ ಏಳಿಗೆಗೆ ನೀನು ಬರಬೇಕು, ನೀನು ಮುಂದಾಳ ಆಗಬೇಕು ಅಂತ ಹೇಳಿದ್ದಾರೆ. ತಾಯಿಯ ಆಶೀರ್ವಾದ ಇದ್ದರೆ ನಾನು ಅದಕ್ಕೆ ಸಹಕಾರ ನೀಡ್ತೇನೆ, ಆದಷ್ಟು ನನ್ನ ಕೈಲಾದ ಸೇವೆ ಮಾಡುತ್ತೇನೆ. ಅದಕ್ಕೆ ಯಾರು ಯಾರು ಯೋಗ್ಯರು ಆ ತಾಯಿಗೂ ಗೊತ್ತು ಅಲ್ವಾ? ಹಾಂ, ಅದನ್ನು ನಾನು ಮಾಡ್ತೇನೆ ಅಂತ ನಂಬಿಕೆ ಇದೆ ನನಗೆ. ಆ ಒಂದು ಆಸೆ ಹೊತ್ತಿದ್ದೇನೆ ನಾನು ಮಾಡಬೇಕು ಅಂತ. ಆ ತಾಯಿಯ ಆಶೀರ್ವಾದ, ನಾಗಕನ್ನಿಕೆ ಆಶೀರ್ವಾದ ಸಹ ಸಿಗ್ಬೋದು ನನಗೆ, ಅವ್ರು ನನ್ನೊಂದಿಗೆ ಇದ್ದಾರೆ, ಹಾಗಾಗಿ ನನಗೆ ಸಿಗ್ತದೆ. ಅಮ್ಮನ ವರಯಮ್ಮನ ಆಶೀರ್ವಾದ ಸಹಿತ ಕನಸಿನಲ್ಲಿ ಬಂದು ನನಗೆ ಬಂದು, ಹಾಗಾಗಿ ನಾನು ಇಲ್ಲಿಗೆ ಬರಲಿಕ್ಕೆ ಅನುಕೂಲ ಆಯಿತು.
ಸರ್, ಇವಾಗ ನೀವು ಮಾತಾಡ್ತಿದ್ರೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ರಿಲೇಟಿವ್ಸ್ ಯಾರು ಸಹ ನೋಡ್ತಿರ್ಬೋದು. ಈಗ ಯಾರೇ ವೀಕ್ಷಕರಿಗೆ ನೀವು ಕ್ಷೇತ್ರದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಬನ್ನಿ, ಇಲ್ಲಿ ತಾಯಿಯ ಕಾರ್ಣಿಕವನ್ನು ಕಂಡವರಿಗೆ ಗೊತ್ತಲ್ಲ. ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ಅವರವರ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ, ಆ ತಾಯಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ, ಇದೆ, ನನಗೆ ಆಗಿದೆ. ಹಾಗಾಗಿ ಎಲ್ಲರಿಗೂ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರ ಕಷ್ಟಗಳು ಇಲ್ಲಿ ಬಂದು ಪರಿಹಾರ ಆಗಲಿ ಅಂತ ನಾನು ಹೇಳ್ತೇನೆ.
ಸರ್, ನಮ್ಮೊಂದಿಗೆ ಬಂದು ನೀವು ಕ್ಷೇತ್ರದಲ್ಲಿ ಏನೇನಾಗಿದೆ, ನಿಮ್ಮ ಜೀವನದಲ್ಲಿ ಏನು ಬದಲಾಗಿದೆ ಎಲ್ಲವನ್ನು ಈಗ ನಮಗೆ ತಿಳಿಸಿದ್ದೀರಾ. ನಿಮಗೆ ತಾಯಿಯು ಒಳ್ಳೆಯದು ಮಾಡಲಿ ಅಂತ ತಾಯಿಯ ಪ್ರಾರ್ಥಿಸ್ತೇನೆ. ಅದೇ ರೀತಿ ನಮ್ಮೊಂದಿಗೆ ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದ.
ಆಯ್ತು.